ಎವ್ರಿ ಆಪರೇಷನ್ ನಿಮ್ಗೆ ಒಂದು ಸ್ಟ್ರಗಲ್ ಇದ್ದ ಹಾಗೆ, ವೆದರ್ it is physically ತುಂಬಾ ಟೈಮ್ ಲಿಮಿಟೇಷನ್ಸ್, ಡಿಮ್ಯಾಂಡ್ಸ್ ಜಾಸ್ತಿ ಇರುತ್ತೆ, ಹೀಲ್ ಆಗಕ್ಕೆ, ರಿಕವರ್ ಆಗಕ್ಕೆ ಟೈಮ್ ಬೇಕಾಗುತ್ತೆ. There are moments when you feel very low. ಕೆಲವಾರು ಬಾರಿ ಅದೇ ಟೈಮಲ್ಲಿ ಕಾಂಪಿಟಿಷನ್ಸ್ ಇರುತ್ತೆ. So you miss out on very big opportunities because of recovery ಇರ್ಬೋದು, ಹೀಲಿಂಗ್ ಇರಬಹುದು. ಇಂಥ ಟೈಮಲ್ಲಿ ಮೈಂಡ್ನ ಹೇಗೆ ಇಟ್ಕೋಬೇಕು? How do you program your subconscious mind? ಯಾವ ರೀತಿ ಪ್ರಿಪೇರ್ ಆಗ್ತೀರಾ?
ಅಂದರೆ ನನ್ನ ಸ್ವಿಮ್ಮಿಂಗ್ ಜರ್ನಿಯಲ್ಲಿ I have missed out also on a lot of competition because of my disability. ನನಗೆ ಸರ್ಜರಿ, ದೊಡ್ಡ ಕಾಂಪಿಟೇಷನ್ ಮುಂಚೆನೂ ಸರ್ಜರಿ ಆಗಿ ನಾನು ಕ್ವಾಲಿಫೈ ಆಗಿನೂ ಹೋಗದೇ ಇದ್ದಿದ್ದೀನಿ. ಆ ಒಂದು ಮಿಸ್ಡ್ ಆಪರ್ಚುನಿಟಿನೂ ಆಗಿದೆ. ಬಟ್ ಚಿಕ್ಕ ವಯಸ್ಸಲ್ಲಿರುವಾಗ ತುಂಬ ಹರ್ಟ್ ಆಗ್ತಾ ಇತ್ತು, ಯಾಕಂದರೆ ಅಯ್ಯೋ ಇಷ್ಟು ದೊಡ್ಡ ಆಪರ್ಚುನಿಟಿ ಮಿಸ್ ಆಗ್ತಿದೆಯಲ್ಲ ಅಂತ, ತಿರ್ಗಾ ಬರುತ್ತಾ ಇಲ್ವಾ ಅಂತ. ಬಟ್ ಆ ಒಂದು ವಿಜುವಲೈಸೇಷನ್ ಅಂತ ಹೇಳ್ತೀವಿ, to see where you are. ನಾನು ಅಲ್ಲಿ ಇರಬೇಕು ಅಂತ ವಿಜುವಲೈಸ್ ಮಾಡ್ಕೊಂಡ್ರೇನೆ ಅಲ್ಲಿ ಹೋಗೋಕ್ಕೆ ನಾನು ಹಾರ್ಡ್ ವರ್ಕ್ ಮಾಡೋಕ್ಕಾಗೋದು. ಸೊ ಆ ಒಂದು ವಿಜುವಲೈಸೇಷನ್ ನನಗೆ ತುಂಬ ಹೆಲ್ಪ್ ಆಗಿದೆ. And to keep that mind positively. So ಅದು ನಾವು ಹೇಳ್ತೀವಿ, ಬಟ್ ಆ ಒಂದು ಪಾಸಿಟಿವಿಟಿ ಯೂಶ್ವಲ್ ಆಗಿ ನಮಗೆ ಅಷ್ಟು ಈಸಿಯಾಗಿ ಸಿಗಲ್ಲ. ಯಾಕಂದರೆ ಫಿಸಿಕಲ್ ಆಗಿ ನಿಮಗೆ ಏಟಾಗಿರುತ್ತೆ, ಇಲ್ಲ ನಿಮ್ಮ ರಿಕವರಿ ಪೀರಿಯಡ್ಡು ಈಗ ಡಾಕ್ಟರ್ಸ್ 3 ವೀಕ್ಸ್ ಅಂದಿರ್ತಾರೆ, ಬಟ್ ಅದು 6 ವೀಕ್ಸ್ ಆಗುತ್ತೆ. ಬಟ್ ಅದನ್ನು ನೀವು ರಶ್ ಮಾಡಬಾರ್ದು. ಅದನ್ನು ನಾನು ಭಾಳ ಹಾರ್ಡಾಗಿ ಕಲ್ತಿದ್ದೆ. ಯಾಕಂದರೆ ತುಂಬ ಸಲ ಏನಾಗುತ್ತೆ, ಸರ್ಜರಿ ಆಗಿರುತ್ತೆ, ಇಲ್ಲ ಬೇಗ ಹೋಗಬೇಕು ಅಂತ ರಶ್ ಮಾಡಿರ್ತೀವಿ. ರಶ್ ಮಾಡಿ ತಿರ್ಗಾ ಬಂದು ಇಲ್ಲಿ ಟ್ರೈನಿಂಗ್ ಶುರು ಮಾಡಿದ ಕೂಡಲೇ ಇನ್ನೊಂದ್ಸಲಿ ಇಂಜುರಿ ಜಾಸ್ತಿ ಆಗಿರುತ್ತೆ. ಸೊ ಅದನ್ನ ಎಷ್ಟು ನೀವು ಸ್ಲೋ ಆ್ಯಂಡ್ ಸ್ಟೆಡಿಯಾಗಿ ತೊಗೊಳ್ತೀರೋ ಆ ಒಂದು ಕಮ್ಬ್ಯಾಕ್ ಇನ್ನೂ ಸ್ಟ್ರಾಂಗರ್ ಆಗುತ್ತೆ. ಸೊ ಆ ಥರ ಎಷ್ಟೊಂದು ಸಲ ಮಿಸ್ ಮಾಡಿದ್ದೀನಿ, ಬಟ್ ಆ ಕಮ್ಬ್ಯಾಕ್ ನನಗೆ ತುಂಬ ಸ್ಟ್ರಾಂಗ್ ಆಗಿದೆ. ಯಾಕಂದರೆ ಮೈಂಡಲ್ಲಿ ಅಷ್ಟು ಪಾಸಿಟಿವ್ ಆಗಿ ಅಷ್ಟು ಸ್ಟ್ರಾಂಗ್ ಆಗಿ ಇದ್ದು, ಇಲ್ಲ ನಾನು ತಿರ್ಗಾ ಒಂದು ಒಳ್ಳೆ ಕಮ್ಬ್ಯಾಕ್ ಕೊಡ್ತೀನಿ, ಕರ್ನಾಟಕಕ್ಕಾಗಲಿ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ನಾನು ಆಡ್ತೀನಿ, ಆ ಒಂದು ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳಲ್ಲ ಫ್ಯೂಚರಲ್ಲಿ ಅಂತ ಹೇಳಿ. ಮತ್ತು ನನ್ನ ಟೀಮ್ ಇದೆ, ನನ್ನ ಕೋಚ್ ಇದೆ, ನನ್ನ ಪೇರೆಂಟ್ಸ್ ಇದ್ದಾರೆ. ಆ್ಯಂಡ್ ನಾನು ಯಾವಾಗಲೂ ಹೇಳ್ದಂಗೆ I been blessed with that.
ಒಂದು ವಿಶ್ವವಿಖ್ಯಾತ ಈಜುಪಟು ಆಗಿ ಏನ್ ಇಂಪಾರ್ಟೆಂಟ್ ಅನ್ಸುತ್ತೆ ಆಸ್ ಈಗ ಯಾರನ್ನ ಹೊಸದಾಗಿ ಇದಕ್ಕೆ ಬರೋದಿದ್ರೆ, to keep you as a milestone, ಅವ್ರದ್ದು ಒಂದು ಗುರಿ ನೀವು ನಿಮ್ಮ ಜೊತೆ ಆಡ್ಬೇಕು, ಇಲ್ಲ ನಿಮ್ಮ ಸಮಾನಾಂತರವಾಗಿ ಅವ್ರೇನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಯಾವ ಒಂದು 4 ಪಿಲ್ಲರ್ಸ್ ನ ಅವ್ರಿಗೆ ಸಜೆಸ್ಟ್ ಮಾಡ್ತೀರಾ?
I mean, first hard work. ಯಾಕಂದರೆ Nothing happens overnight. ಈಗ ನಾಳೆನೇ ನಾನು ವರ್ಲ್ಡ್ ಚಾಂಪಿಯನ್ ಆಗಬೇಕು ಅಂದರೆ ಆಗಕ್ಕಾಗಲ್ಲ. ಮತ್ತೆ ಆ ಪೇಷನ್ಸ್ ಇರಲೇಬೇಕು. ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿ ಒಂದೊಂದ್ಸಲಿ ನಿಮಗೆ ಆ ಒಂದು ಬೇಕಾಗಿರೋ ರಿಸಲ್ಟ್ ಬರಲ್ಲ. ಸೊ ಏನು ಮಾಡ್ತೀವಿ? We easily give up. So ಆ ಒಂದು ನೆವರ್ ಗಿವ್ ಅಪ್ ಆಟಿಟ್ಯೂಡ್ ಇಟ್ಕೊಂಡು, ಆ ಪೇಷನ್ಸ್ ಇಟ್ಕೊಂಡು ಹಾರ್ಡ್ ವರ್ಕ್ ಮಾಡಿದ್ರೆ, and you should be able to sacrifice things. ಇವಾಗ ಫಾರ್ ಎಕ್ಸಾಂಪಲ್, ಲಾಸ್ಟ್ ಒಂದು 6-7 ವರ್ಷ ನಾನು ನನ್ನ ಪೇರೆಂಟ್ಸ್ ಜೊತೆ ಇರೋಕ್ಕಾಗಿಲ್ಲ. ಯಾಕಂದರೆ ನಾನು ಹೊರದೇಶದಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೆ. ನನಗೆ ಫ್ರೀ ಟೈಮ್ ಸಿಗೋವಾಗ ಅವ್ರಿಗೆ ಫ್ರೀ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಎಷ್ಟೊಂದ್ಸಲಿ ಫಂಕ್ಷನ್ಸ್ ಆಗಿರಲಿ, ಫೆಸ್ಟಿವಲ್ಸ್ ಆಗಿರಲಿ, ಅದಕ್ಕೆ ನಾನು ಮನೆಗೆ ಬರೋಕ್ಕಾಗ್ತಾ ಇರಲಿಲ್ಲ, ನನಗೆ ಪರ್ಮಿಷನ್ ಸಿಗ್ತಾ ಇರಲಿಲ್ಲ. ಬಟ್ ಅದೆಲ್ಲ ಒಂದು ಸ್ಯಾಕ್ರಿಫೈಸ್ ಮಾಡಿದ್ರೇನೆ ನಾನು ಇಂಡಿಯಾಗೆ ಮೆಡಲ್ ಗೆಲ್ಲಕ್ಕಾಗೋದು ಅನ್ನೋವಾಗ ಈ ಸ್ಯಾಕ್ರಿಫೈಸಸ್ ತುಂಬ ಸ್ಮಾಲ್ ಸ್ಯಾಕ್ರಿಫೈಸಸ್ ಆಗ್ಬಿಡುತ್ತೆ. ಯಾಕಂದ್ರೆ ನೀವು ಒಂದು 140 ಕೋಟಿ ಪೀಪಲ್ನ ರೆಪ್ರೆಸೆಂಟ್ ಮಾಡಿ ಇಂಡಿಯಾಗೆ ಆಡ್ತೀರಾ ಅನ್ನೋವಾಗ these are very small sacrifices. ತಂದೆ ತಾಯಿ ಜೊತೆ ಇರೋಕ್ಕಾಗ್ತಾ ಇಲ್ಲ, ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋವಾಗ ಅದು you should be able to have that sacrifice to achieve big. So ಅದರಿಂದ ಆ ಒಂದು ಹಾರ್ಡ್ ವರ್ಕ್, ಆ ಒಂದು ಪೇಷನ್ಸ್, ಆ ಒಂದು ಸ್ಯಾಕ್ರಿಫೈಸ್, ಮತ್ತೆ you have to visualise yourself as a winner.
ಈ ಹಾದಿಯಲ್ಲೇ ಬಂದಾಗ some of your best memories with your friends ಏನಿರಬಹುದು?
ಅಂದ್ರೆ my friends are again, ನಾನು ಹೇಳ್ದಂಗೆ ಒಂಥರ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ನನಗೆ. ನನ್ನ one first circle of friends, ಯಾವಾಗಲೂ ನಾನು ಅವ್ರ ಜೊತೆನೇ ಹ್ಯಾಂಗ್ ಔಟ್ ಮಾಡೋದು. ನಾನು ಬೆಂಗಳೂರಿಗೆ ಬರೋವಾಗೆಲ್ಲ ಇದರ್ ನಾನು ಒಂಥರ ಫುಡಿ ಥರ. ಸೊ ನನಗೆ ತಿನ್ನೋದು ಭಾಳ ಇಷ್ಟ. ಬಟ್ ತುಂಬ ರೆಸ್ಟ್ರಿಕ್ಷನ್ಸ್ ಇದೆ. ಯಾಕಂದರೆ ನ್ಯೂಟ್ರಿಷನ್ ಆಗಿರ್ಬೋದು, ಫಿಟ್ನೆಸ್ ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ತುಂಬ ರೆಸ್ಟ್ರಿಕ್ಷನ್ಸ್ ಇದೆ. ಸೊ ನಾನು ಯಾವಾಗ ಯಾವಾಗ ಬರ್ತೀನೋ, ಬೆಂಗಳೂರಿಗೆ ಬರ್ತೀನೋ, ಇಲ್ಲ ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗ್ತೀನೋ, you can see me at good food joints. ಎಲ್ಲಾದರೂ ಬೆಂಗಳೂರಲ್ಲಿ ಎಲ್ಲಿ ಒಳ್ಳೆ ಊಟ ಸಿಗುತ್ತೋ ಅಲ್ಲಿ I will be there with my friends.
ಈಗ ಪ್ರಸ್ತುತ Niranjan Mukundan ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ?
ಸೊ ನಾನು ಈಗ ಕಳೆದ ಒಂದು 6-8 ತಿಂಗಳಾಗಿ ಪ್ಯಾರಿಸಲ್ಲಿ ಟ್ರೈನ್ ಮಾಡ್ತಾ ಇದ್ದೆ. ಒಂದು 2 ತಿಂಗಳು ಮುಂಚೆ ನನಗೆ ಒಂದು ಇಂಜುರಿ ಆಯಿತು ಕಾಲ್ನಲ್ಲಿ. ಸೊ ಆ ಒಂದು ರಿಹ್ಯಾಬಿಲಿಟೇಷನ್ಗೋಸ್ಕರ ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಸೊ ಈಗ ರಿಹ್ಯಾಬಿಲಿಟೇಷನ್ 2 ತಿಂಗಳಾಗಿ ರಿಹ್ಯಾಬಿಲಿಟೇಷನ್ ನಡೀತಾ ಇದೆ. ಆ್ಯಂಡ್ ನಮ್ಮ ನ್ಯಾಷನಲ್ಸ್ 24ನೇ ಪ್ಯಾರಾ ಸ್ವಿಮ್ಮಿಂಗ್ ನ್ಯಾಷನಲ್ಸ್ ಅನೌನ್ಸ್ ಆಗಿದೆ. ಸೊ ಅದಕ್ಕೆ ಇವಾಗ ಸ್ಲೋ ಆಗಿ ಟ್ರೈನಿಂಗ್ ಶುರು ಮಾಡಿದ್ದೀನಿ ನಾನು.
ಇಲ್ಲಿನ ದೇಶಕ್ಕೂ ಹಾಗೂ ಹೊರ ದೇಶದಲ್ಲೂ ಇರುವಂತಹ ಒಂದಷ್ಟು ಸ್ಪೋರ್ಟ್ಸ್ಗೆ ಫೆಸಿಲಿಟೀಸ್ ಈ ತರ ಮಕ್ಕಳಿಗೆ ಎಷ್ಟು ಭಿನ್ನವಾಗಿದೆ? Are they technically very advanced ಅಥವಾ ನಮ್ಮ ಭಾರತ ದೇಶದಲ್ಲೇ ರಿಹ್ಯಾಬ್ಸ್ ಆರ್ ಬೆಟರ್? ನಿಮ್ಗೆ ಏನ್ ಅನ್ಸುತ್ತೆ?
I mean, ಇದನ್ನ you can see it in different ways. ಯಾಕಂದ್ರೆ ಮುಂಚೆ ಹೇಗಿತ್ತು, ಈಗ ಹೇಗಿದೆ ಅಂತ ನೋಡುವಾಗ ಇಂಡಿಯಾ has gone up. ಆ ಸ್ಪೈಕ್ ತುಂಬಾ ಚೆನ್ನಾಗಿ ನಡೆದಿದೆ. ಯಾಕಂದ್ರೆ ನಮ್ಮ ಪ್ಯಾರಲಂಪಿಕ್ಸ್ ಆಗಿರಲಿ, ನಮ್ಮ ಪ್ಯಾರಾ ಅಥ್ಲೀಟ್ಸ್ ಆಗಿರಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವ್ ಬೀನ್ ಅಮೇಝಿಂಗ್. ಹೆಂಗೆ ಅಂದರೆ ಸ್ವಿಮ್ಮಿಂಗ್ ಅಂತಿಲ್ಲ, ಬೇರೆ ಸ್ಪೋರ್ಟ್ಸ್ ನೋಡಿದ್ರೆ ಇಲ್ಲ ಪ್ಯಾರಲಂಪಿಕ್ಸ್ ಆನ್ the whole ನೋಡಿದ್ರೇನು, ನಾವು ಪ್ಯಾರಲಂಪಿಕ್ ಗೇಮ್ಸ್ ಆಗಿರ್ಬೋದು, ಏಷ್ಯನ್ ಗೇಮ್ಸ್ ಆಗಿರ್ಬೋದು, ಬಹಳಷ್ಟು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀವಿ, ಬಹಳಷ್ಟು ಪದಕಗಳನ್ನು ಗೆದ್ದಿದ್ದೀವಿ. So facilities are there. ನಾನು ಮುಖ್ಯ ಕಾರಣ ಏನಕ್ಕೆ ಹೊರದೇಶದಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದಿದ್ದು ಅಂದರೆ, ನನಗೆ ಬಹಳಷ್ಟು ಕಾಂಪಿಟೇಷನ್ಗಳು ನಡೆಯುತ್ತೆ. ಆ ಒಂದು ರೀಸನ್ಗೋಸ್ಕರ ನಾನು ರೀಲೊಕೇಟ್ ಆಗಿದ್ದು ಅಲ್ಲಿ ಟ್ರೈನ್ ಮಾಡ್ಕೊಳ್ಳೋಕ್ಕೆ. ಮತ್ತೆ ಒಂದು 3 ವರ್ಷದಿಂದ ಅಲ್ಲಿ ಟ್ರೈನ್ ಮಾಡ್ತಾ ಇದ್ದೀನಿ, ಅಲ್ಲಿ ಒಂದು ಕ್ಲಬ್ಬನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನನಗೆ ಬಹಳಷ್ಟು ಎಕ್ಸ್ಪೋಜರ್ ಸಿಗ್ತಾ ಇದೆ, ಬಹಳಷ್ಟು ಆ ಒಂದು ನನ್ನ ಕಾಂಪಿಟೇಟರ್ಸ್ ಜೊತೆ ಸ್ವಿಮ್ ಮಾಡೋ ಒಂದು ಆಪರ್ಚುನಿಟಿ ಸಿಗ್ತಾ ಇದೆ. ಯಾಕಂದ್ರೆ ಇಂಡಿಯಾ ಅಲ್ಲಿ ಕಾಂಪಿಟೇಷನ್ ಇದೆ, ಬಟ್ ಅದರಷ್ಟು ಕಾಂಪಿಟೇಷನ್ ಬೇಕಾದ್ರೆ ನಮ್ಮ ಕಾಂಪಿಟೇಟರ್ಸ್ ಹೊರದೇಶದಲ್ಲಿ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಅಲ್ಲಿ ಟ್ರೈನ್ ಮಾಡೋದು ನಮ್ಮ ಸ್ಟ್ರೆಂತ್ ಅನಾಲಿಸಿಸ್ ಇಲ್ಲ ವೀಕ್ನೆಸ್ ಅನಾಲಿಸಿಸ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಗ್ತಾ ಇದೆ. ಸೊ ಅದು ಒಂದು ಮೇನ್ ರೀಸನ್ ಆಗಿತ್ತು ನನಗೆ ಅಲ್ಲಿ ಹೋಗಿ ರೀಲೊಕೇಟ್ ಆಗಿ ಟ್ರೈನ್ ಮಾಡೋದಕ್ಕೆ. ನಾನು ಅಲ್ಲಿರುವಾಗ ಈ ಲಾಸ್ಟ್ 3 ವರ್ಷದಲ್ಲಿ ಎವ್ರಿ 2 ಮಂತ್ಸ್ ಒಂದು ಕಾಂಪಿಟೇಷನ್ ಅಟೆಂಡ್ ಮಾಡಿದ್ದೀನಿ. ಎವ್ರಿ 2 ಮಂತ್ಸ್ ಇಂಡಿಯಾಗಾಗಿರಲಿ ಇಲ್ಲ ನನ್ನ ಲೋಕಲ್ ಕ್ಲಬ್ಗಾಗಿರಲಿ I been competing. So ಅದರಿಂದ ನನಗೂ ಆ ಒಂದು ಕಾಂಪಿಟೇಷನ್ ಮೋಡಲ್ಲಿ ಇದ್ದಿದ್ದೀನಿ ಆ್ಯಂಡ್ ಆ ಒಂದು ಕಾಂಪಿಟೇಷನ್ ಮೋಡ್ ಬೇಕು.
ಈಗ ಒಂದು ಮಗು ಈ ರೀತಿ ತೊಂದರೆಯನ್ನ ಅನುಭವಿಸದೆ ಬಾಲ್ಯದಲ್ಲೇ ಇರಬಹುದು ಅಥವಾ ಹುಟ್ಟಿದಾಗಿಂದ ಬಂದಂತ ಒಂದಷ್ಟು ನ್ಯೂನ್ಯತೆ ಅಥವಾ ದಿವ್ಯಾಂಗತೆ ಇರಬಹುದು. ಈ ಸಮಯದಲ್ಲಿ ಟ್ರೀಟ್ಮೆಂಟ್ಸ್ ಈ ದೇಶದಲ್ಲಿ ಬೆಟರ್ ಇದೆಯಾ? ಕೋಚ್ಗೆ ಫೇವರಬಲ್ ಆಗಿ ಯಾವುದಿದೆ? ಯಾಕಂದ್ರೆ coach also undergoes a lot of turmoil. ಯಾಕಂದ್ರೆ ಒಂದು ಮಗುವಿನ ಯಾವುದನ್ನೇ ಜಡ್ಜ್ ಮಾಡದೆ ಆ ಸ್ಪಾರ್ಕ್ ನೋಡಿ ತಗೊಳ್ತಾರೆ. ಸೊ ಅದಕ್ಕೆ ಪೂರಕವಾದಂತ ಕೆಲವಾರು ಸೌಲಭ್ಯಗಳು ಬೇಕಾಗತ್ತೆ ಟ್ರೀಟ್ಮೆಂಟ್ಸ್ಗೆ. ಹೇಗೆ ಆ ಒಂದು ಆರ್ಥಿಕ ಸ್ಥಿತಿಯನ್ನ ಮೇಂಟೈನ್ ಮಾಡಕ್ಕೆ ಆಗತ್ತೆ?
ನಮ್ಮ ದೇಶದಲ್ಲಿ scientifically we are advancing and medically also we are advancing. ಏನಂದ್ರೆ ಆ ಒಂದು ಫೈನ್ ಟ್ಯೂನಿಂಗ್ ಅನ್ನೋ ಒಂದು ಮಾತಿದೆಯಲ್ಲ, ಅದಕ್ಕೋಸ್ಕರ ಮಾತ್ರ ಹೊರದೇಶಕ್ಕೆ ಹೋಗೋದು. ಇಲ್ಲ ಅಂದ್ರೆ ನನ್ನ ಸರ್ಜರೀಸ್ ಎಲ್ಲ ಇಲ್ಲೇ ಆಗಿರೋದು, ಇಂಡಿಯಾದಲ್ಲೇ ಆಗಿದೆ. ದೇಶದಲ್ಲಿರೋ ಬೆಸ್ಟ್ ಡಾಕ್ಟರ್ಸ್ ನನ್ನ ಆಪರೇಟ್ ಮಾಡಿದ್ದಾರೆ and they've made me better. ನಾನು ಅದರಲ್ಲಿ ಹಿಂದಿನ ಮಾತೇ ಇಲ್ಲ. ಬಟ್ ಏನಂದ್ರೆ ಆ ಒಂದು little more of scientific approach ಇಲ್ಲ little more of technical support ಇದೆಯಲ್ಲ, ಅದರಲ್ಲಿ ಒಂದು ಸ್ವಲ್ಪ ಹಿಂದೆ ಇದೀವಿ ನಾವು. ಸೊ ಅದರಿಂದ ಆ ಒಂದು ಫೈನ್ ಟ್ಯೂನ್ ಮಾಡೋಕ್ಕೋಸ್ಕರ ಮಾತ್ರ, ಫೈನ್ ಟ್ಯೂನ್ ಅಂತ ಹೇಳುವಾಗ ನನ್ನ ಆರ್ಥೋಸಿಸ್ ಬರೋ ಮೆಟೀರಿಯಲ್ಸ್ ಎಲ್ಲ ಯುರೋಪಿಂದ ಬರುತ್ತೆ, ಅಮೆರಿಕಾಯಿಂದ ಬರುತ್ತೆ. ಸೊ ಅದರಿಂದ ಅಲ್ಲಿ ಇರೋರು ನಮ್ಮ ಇಂಡಿಯನ್ಸೇ. ಸೊ ಅಲ್ಲಿ ಕೆಲಸ ಮಾಡೋರು, ಅಲ್ಲಿ ಹೆಡ್ ಆಗಿರೋರು ನಮ್ಮ ಇಂಡಿಯನ್ಸೇ. ಬಟ್ ಅಲ್ಲಿ ಒಂದು ಸ್ವಲ್ಪ ರಾ ಮೆಟೀರಿಯಲ್ಸ್ ಆಗಿರಬೇಕು, ಇಲ್ಲ ಒಂದು ಆ ಒಂದು ಟೆಕ್ನಿಕಲ್ ಸಪೋರ್ಟ್ ಆಗೋದು ಒಂದು ಸ್ವಲ್ಪ ಬೇಗ ನಡೆಯುತ್ತೆ. ಸೊ ಅದರಿಂದ ಅಲ್ಲಿ ಹೋಗಿ ಆ ಫೈನ್ ಟ್ಯೂನ್ ಮಾಡ್ಕೊಳಕ್ ಮಾತ್ರ ಅಲ್ಲಿ ಹೋಗ್ತೀವಿ ಹೊರತು India is advancing on a positive note.
Wonderful together. Also I want to know, ಒಂದು ಸಲ ನೀವು ಅವ್ರು ಹೇಳ್ತಾರೆ ಕಾಂಪಿಟಿಷನ್ ಸ್ಟಾರ್ಟ್ ಆಗುತ್ತೆ, ಒಂದು ಸಲ Niranjan Mukundan ನೀರಿಗೆ ಇಳಿದ್ರೆ ಆ ಒಂದು ಸೈಡ್ ಆಫ್ the ಈಜುಕೊಳದಿಂದ ಇನ್ನೊಂದು ಸೈಡ್ ಬರೋದ್ರ ಒಳಗೆ what goes on in your mind?
ನಾನು, I mean, I go blank and ನನಗೆ ಏನಂದರೆ I don't talk to others also. ನನ್ನ ಫೈನಲ್ಸ್ ಮುಂಚೆ ನೀವು ನೋಡಿದ್ರೆ ಒಂಥರ ಒಂದು ಸ್ಟ್ರೇಟ್ ಫೇಸ್ ಇರುತ್ತೆ. ನಾನು ನನ್ನ ಮ್ಯೂಸಿಕ್ಕು ಅಷ್ಟೇ. ನಾನು ಒಂದು ಹೆಡ್ಫೋನ್ಸ್ ಹಾಕೊಂಡ್ಬಿಟ್ರೆ ನನ್ನ ಸುತ್ತಮುತ್ತಲು ಏನು ನಡೀತಿದೆ ಅಂತ ನನಗೇನು ಗೊತ್ತಾಗಲ್ಲ. And I prefer to be left alone also. ಯಾಕಂದರೆ ಆ ಒಂದು ರೇಸ್ ಬಗ್ಗೆ ವಿಜುವಲೈಸ್ ಮಾಡ್ತಾ ಇರ್ತೀನಿ, ಆ ಒಂದು ರೇಸ್ ಹೆಂಗೆ ಮಾಡಬೇಕು ಅಂತ ಯೋಚಿಸ್ತಾ ಇರ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಒಂದು ಎಕ್ಸ್ಟರ್ನಲ್ ಪ್ರೆಷರ್ ಇದ್ದೇ ಇರುತ್ತೆ, ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಜನರಿಗೆ. ಯಾಕಂದರೆ ನಿರಂಜನ್ ಏನು ಮಾಡ್ತಾ ಇದ್ದಾನೆ, ಇಷ್ಟು ಮೆಡಲ್ ಗೆದ್ದಿದ್ದಾನೆ, ಈ ಕಾಂಪಿಟೇಷನಲ್ಲಿ ಹೇಗೆ ಮಾಡ್ತಾನೆ ಅಂತ. And there is always an inner voice. ಆ ಇನ್ನರ್ ವಾಯ್ಸ್ ನೀವು ಕಂಟ್ರೋಲ್ ಮಾಡ್ಕೋಬೋದು, ಆ ಪ್ರೆಷರ್ ನಿಮ್ಮೊಳಗಿರೋದನ್ನ ಕಂಟ್ರೋಲ್ ಮಾಡ್ಕೋಬೋದು. ಬಟ್ ಆ external pressure you cannot control. ಯಾಕಂದರೆ ಆ ಒಂದು ಎಕ್ಸ್ಪೆಕ್ಟೇಷನ್, ಜನರ ಎಕ್ಸ್ಪೆಕ್ಟೇಷನ್ನು, ಜನರು ಏನು ಅನ್ಕೊಳ್ತಾರೆ ಅನ್ನೋದನ್ನ it's not in your hands. But all you can do is ಆ ಕಾಂಪಿಟೇಷನಲ್ಲಿ ನೀವು I have to go give my best and ಅಷ್ಟೇ. And I don't go to competition to win medal. ನಾನು ಅದನ್ನೇ ಯಾವಾಗಲೂ ಹೇಳೋದು, ಇಲ್ಲ ಏನು ಇಷ್ಟು ಮೆಡಲ್ಸ್ ಗೆದ್ದಿದ್ದೀರಾ ಅಂತಾನೆ. ನಾನು ಕಾಂಪಿಟೇಷನ್ ಹೋಗೋದು ನಾನು 100% ಕೊಡೋಕ್ಕಷ್ಟೇ. And when I give my 100%, medal is an add on ನನಗೆ. ಸೊ ಯೂಶ್ವಲ್ ಆಗಿ ನಮ್ಮ ಸ್ವಿಮ್ಮಿಂಗ್ ಟರ್ಮಲ್ಲಿ ಹೇಳ್ತಾರೆ, medals are usually won in training, competition ಹೋಗಿ ವಿ ಪಿಕಪ್ ಮೆಡಲ್ಸ್ ಅಂತ. ಸೊ ನೀವು ಎಷ್ಟು ಕಷ್ಟಪಟ್ಟು ಇಲ್ಲಿ ಟ್ರೈನಿಂಗ್ ಮಾಡ್ತೀರೋ, you already won medals here. So ನೀವು ಅಲ್ಲಿ ಹೋಗ್ಬಿಟ್ಟು you just race and get your medals ಥರ. So that is the talk that usually ಆ ಸ್ವಿಮ್ಮಿಂಗ್ ಕಮ್ಯುನಿಟಿಯಲ್ಲಿ ಯಾವಾಗಲೂ ನಡೆಯೋದು. ಸೊ ನಾನು ಎವ್ರಿ ಕಾಂಪಿಟೇಷನ್ ಹೋಗೋವಾಗಲೂ I have to go give my 100% ಅಷ್ಟೇ. ನಂದಾಗಿರಬೇಕು, ನನ್ನ ಕೋಚ್ದಾಗಿರ್ಬೋದು, ನನ್ನ ಟೀಮ್ದಾಗಿರ್ಬೋದು. That is the only goal that we have.